ಅವ್ರಿಗೂ ಸಹ ಸ್ವಾಗತನ ಕೋರ್ತಾ ಇದ್ದೇನೆ. ಅದೇ ರೀತಿ ನಮ್ಮ ನಂಜನಗೂಡಿನ ಕಾಂಗ್ರೆಸ್ ಮುಖಂಡರು, ಜಿಲ್ಲಾ SC ಘಟಕದ ಉಪಾಧ್ಯಕ್ಷರು ರವಿ ಪ್ರಕಾಶ್ ಬಂದಿದ್ದಾರೆ, ಅವರು ಸಹ ಹೃತ್ಪೂರ್ವಕ ಸ್ವಾಗತನ ಕೋರ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಹಿರಿಯ ಕಾಂಗ್ರೆಸ್ ಮುಖಂಡರಾದ ಕಾಳಪ್ಪನವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತ ಕೋರ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಶ್ರೀಕಾಂತ್ ಅವರು ನರಸೀಪುರದಿಂದ ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತನ ಕೋರ್ತಾ ಇದ್ದೇನೆ. ಅದೇ ರೀತಿ ರಾಜಶೇಖರ್ ಅವರು KR ಕ್ಷೇತ್ರ ರಾಜಶೇಖರ್ ಅವರು ಬರಬೇಕು, ಅವ್ರಿಗೂ ನಾನು ಹೃತ್ಪೂರ್ವಕ ಸ್ವಾಗತನ ಕೋರ್ತಾ ಇದ್ದೇನೆ. ಅದೇ ರೀತಿ ನಮ್ಮ ರವಿ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತನ ಕೋರ್ತಾ ಇದ್ದೇನೆ. ಅದೇ ರೀತಿ ಕಾನೆ ಶಿವಣ್ಣ.
ತಿಳ್ಕೊಳ್ಬೇಡಿ. ಮಾಧ್ಯಮದ ಸ್ನೇಹಿತರೆ, ನಾನು ಮೊದಲನೇದಾಗಿ ಗಾಣಿಗ ಮಹಾಸಭಾದಿಂದ ಇವತ್ತೇನು ಕ್ಯಾಲೆಂಡರ್ನ ಬಿಡುಗಡೆ ಮಾಡಿದ್ದಾರೆ, ಅವರು ಪ್ರತಿ ವರ್ಷ ಕೂಡ ಮಾಡ್ಕೊಂಡು ಬಂದಿದ್ದಾರೆ, ಅದೇ ಥರ ಈ ವರ್ಷವೂ ಕೂಡ ಮಾಡಿದ್ದಾರೆ. ಅವ್ರಿಗೆ ನಾನು ಮೊದಲನೇದಾಗಿ ಹೊಸ ವರ್ಷಕ್ಕೆ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಶುಭ ಹಾರೈಕೆಗಳನ್ನು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ SC ರಾಜ್ಯ ಘಟಕದ ಅಧ್ಯಕ್ಷನಾಗಿ, ಕಾಂಗ್ರೆಸ್ ಪಕ್ಷದ ಮುಖ್ಯ ವಕ್ತಾರನಾಗಿ ನಾನು ಅವ್ರಿಗೆ ಶುಭ ಹಾರೈಕೆಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಮತ್ತು ಈ ಒಂದು ಹಿಂದುಳಿದ ವರ್ಗದಲ್ಲಿರ್ತಕ್ಕಂಥ ಈ ಸಮಾಜ ಎಲ್ಲರೊಂದಿಗೆ ಬೆರೆತು ನಮ್ಮ ಜಿಲ್ಲೆಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ಒಂದು ಹೆಗ್ಗಳಿಕೆಯ ವಿಚಾರ. ಇವತ್ತು ಅವರು ಅವ್ರದ್ದೇ ಸಮಾಜನ ಬಂದಿರ್ತಾರೆ ಅಂತ ನಾನು ತಿಳ್ಕೊಂಡು ಬಂದೆ. ಆದರೆ ಎಲ್ಲ ವರ್ಗದ ಮುಖಂಡರುಗಳನ್ನು ಕೂಡ ಅವರು ಇಲ್ಲಿ ಕರ್ಕೊಂಡು ಬಂದು ಒಂದು ಸಮಾಜಮುಖಿಯಾಗಿ ಹೋಗ್ಬೇಕಂತಕ್ಕಂಥದ್ದು. ಮತ್ತು ಈಗಾಗಲೇ ಅವರು ಹಲವಾರು ಸಂಘಟನೆಗಳ ಮುಖಾಂತರ ಒಂದು ಸಭೆಗೂ ನನ್ನನ್ನು ಬಿಟ್ಟಿಲ್ಲ. ನಾನು ಎಷ್ಟೇ ಆದರೂ ನಿಮ್ಮ ಡೇಟ್ಗೆ ಮಾಡ್ತೀವಿ, ನೀವು ಬರದೇ ಇದ್ದರೆ ನಾವು ಸಭೆನೇ ಮುಂದೂಡ್ತೀವಿ ಅಂತಕ್ಕಂಥ ಒಂದು ವಿಶ್ವಾಸವನ್ನು ನನ್ನ ಮೇಲೆ ಇಟ್ಟಿರೋದು ನಾನು ಯಾವತ್ತೂ ಕೂಡ ಅವ್ರಿಗೆ ಋಣವನ್ನು ತೀರ್ಸೋಕ್ಕಾಗದೇ ಇರತಕ್ಕಂಥ ವಿಚಾರ. ಮತ್ತು ಅವ್ರಿಗೆ ಸಂಘಟನೆ ಇನ್ನೂ ಚೆನ್ನಾಗಿ ಆಗಬೇಕು, ಆ ವರ್ಗಕ್ಕೂ ಕೂಡ ರಾಜಕೀಯವಾಗಿ ಹಾಗೂ ಸಂಘಟನೆ ವಿಚಾರದಲ್ಲಿ ಬರಬೇಕಾಗ್ತದೆ. ಮತ್ತು ಅವರಿಗೆ ಆದಂಥ ಕೆಲವು ಒಂದು ಸ್ಥಾನಮಾನಗಳು, ಅವ್ರು ಚುನಾವಣೆಗಳಲ್ಲಿ ಬರೋಕ್ಕಾಗಲಿಲ್ಲ ಅಂತಂದರೆ ನಾಮನಿರ್ದೇಶನಗಳ ಮುಖಾಂತರನಾದ್ರೂ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿರ್ತಕ್ಕಂಥವರಾಗಲಿ, ಯಾವುದೇ ಪೊಲಿಟಿಕಲ್ ಪಾರ್ಟೀಸ್ ಆಗಲಿ ಅವ್ರಿಗೆ ಒತ್ತನ್ನು ಕೊಡಬೇಕು ಅಂಥೇಳಿ ನಾನು ತಮ್ಮ ಮಾಧ್ಯಮದ ಮುಖಾಂತರ ಅವರಿಗೆ ಆ ಒಂದು ವರ್ಗಕ್ಕೆ ಸಿಗಬೇಕು ಅಂಥೇಳಿ ನಾನು ಹಿಂದೆ ಅನಂತರವರೆಲ್ಲ ಆಗಿದ್ದಾರೆ, ಆದರೂ ಕೂಡ ಅದಾದಮೇಲೆ ಸರಿಯಾದ ರೀತಿಯಲ್ಲಿ ಸ್ಥಾನಮಾನಗಳು ಸಿಕ್ಕಿಲ್ಲ ಅಂತಕ್ಕಂಥದ್ದು ಕೂಡ ನಮ್ಮ ಜಿಲ್ಲೆಯಲ್ಲಿ ಇರೋದ್ರಿಂದ ಸೊ ನಾನು ಈ ಒಂದು ನನ್ನ ವೈಯಕ್ತಿಕವಾಗಿ ಕಾಂಗ್ರೆಸ್ ಪಕ್ಷದಿಂದ ಅವ್ರಿಗೆ ಬೆಂಬಲವನ್ನು ಕೂಡ ಕೊಡ್ತಾ ಈ ಒಂದು ಶುಭಗಳಿಗೆ ಅವ್ರಿಗೆ ಒಳ್ಳೆಯದಾಗಲಿ ಅನ್ನತಕ್ಕಂಥ ಮಾತನ್ನು ಹೇಳಿ ಈ ಭಾಳ ಸಂತೋಷವಾಗಿ ಅವರ ಕ್ಯಾಲೆಂಡರ್ನ ಬಿಡುಗಡೆ ನಾನು ಮಾಡಿದ್ದೀನಿ, ನನ್ನ ಜೊತೆಯಲ್ಲಿ ಇರ್ತಕ್ಕಂಥವ್ರೆಲ್ಲರೂ ಕೂಡ ಮಾಡಿದ್ದಾರೆ. ಅವ್ರಿಗೆ ಒಳ್ಳೆಯದಾಗಲಿ ಅಂತ ಶುಭ ಹೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ನಮ್ಮ ರಾಜ್ಯಾಧ್ಯಕ್ಷರಿಗೆ ಧನ್ಯವಾದಗಳು. ಈಗ ಪೂರ್ಣಚಂದ್ರ ಅವರು ಉದ್ದೇಶಿಸಿ ಎರಡು ಮಾತಾಡಬೇಕು.
ಅಭಿನಂದನೆಗಳನ್ನ ಸಲ್ಲಿಸ್ತಾ ಈ ಸಂದರ್ಭದಲ್ಲಿ ಗಾಣಿಗ ಮಹಾಸಭಾದ ವತಿಯಿಂದ ನೂತನ ವರ್ಷದ ಕ್ಯಾಲೆಂಡರ್ ಬಿಡುಗಡೆ ಮಾಡಿದ್ದಾರೆ. ತಮ್ಮೆಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತೇನೆ. ಜೊತೆಗೆ ವೇದಿಕೆ ಮೇಲಿರುವಂಥ ಎಲ್ಲ ಮಹನೀಯರಿಗೂ ನನ್ನ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಇದೇ ರೀತಿ ವಿಜಯಕುಮಾರ್ ಅವರು ಗಾಣಿಗ ಮಹಾಸಭಾ ವತಿಯಿಂದ ಸಾಕಷ್ಟು ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇದೇ ಕಾರ್ಯಕ್ರಮಗಳನ್ನು ಮಾಡಲಿ ಅಂತೇಳಿ ಅವರಿಗೆ ನಾವು ಬೆಂಬಲವಾಗಿ ನಿಂತಿರ್ತೀವಿ. ಜೊತೆಗೆ ಪ್ರತಿಭಾ ಪುರಸ್ಕಾರ, ಇನ್ನೂ ಅನೇಕ ಕಾರ್ಯಕ್ರಮಗಳನ್ನ, ಸಮಾಜಮುಖ ಕಾರ್ಯಕ್ರಮಗಳನ್ನ ಮಾಡಿದ್ದಾರೆ. ಇನ್ನೊಂದು ವಿಚಾರ ಏನು ಅಂತಂದರೆ, ನಮ್ಮ ಧರ್ಮಸೇನ ಸಾಹೇಬರು ಹೇಳಿದ್ರು, ಗಾಣಿಗ ಸಮಾಜವನ್ನು ನಮ್ಮ ಕಾಂಗ್ರೆಸ್ ಸರ್ಕಾರ ಅಥವಾ ಯಾವುದೇ ಸರ್ಕಾರ ಆಗಿರಲಿ ಯಾರೂ ಗುರುತಿಸ್ತಾ ಇಲ್ಲ. ಯಾರೇ ಒಬ್ಬರು ಶಾಸಕರಾಗಲಿ ಅಥವಾ ಯಾವುದೇ ಒಬ್ಬರು ರಾಜಕಾರಣಿ ಆಗಲಿ ಅವರು ಅಧಿಕಾರಕ್ಕೆ ಬರಬೇಕಾದ್ರೆ ನಮ್ಮ ಗಾಣಿಗ ಸಮಾಜ ಇವತ್ತು ಮುಖ್ಯವಾಹಿನಿಗೆ ಬರ್ತದೆ. ಆ ಸಂದರ್ಭದಲ್ಲಿ ಬಳಸ್ಕೊಂತಾರೆ ಹೊರತು ಈ ನಂತರ ದಿನಗಳಲ್ಲಿ ಎಲ್ಲ ಕೈ ಬಿಡ್ತಾರೆ. ಆದ್ದರಿಂದ ದಯವಿಟ್ಟು ಧರ್ಮಸೇನ ಸಾಹೇಬರು ಸಿದ್ದರಾಮಯ್ಯ ಸಾಹೇಬರಿಗೆ ವಿಚಾರಗಳನ್ನ ಮುಟ್ಟಿಸಿ ಸರಿಯಾದ ಒಬ್ಬ ವ್ಯಕ್ತಿಯನ್ನು ನಿಗಮ ಮಂಡಳಿಗೆ ಅಥವಾ ರಾಜಕೀಯ ಸಮಾಜಮುಖಿಯಾಗಿ ಒಬ್ಬರು ಮುಂದೆ ತರಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ಕೊತೀನಿ. ಜೊತೆಗೆ ತಮ್ಮೆಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳನ್ನ ಕೋರಿ ಈ ಸಂದರ್ಭದಲ್ಲಿ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ಹಿಂದುಳಿದ ವರ್ಗಗಳ ಒಬ್ಬರು ನೇತಾರರಿದ್ದಂಗೆ ಇವರು ಯಾವುದೇ ಒಂದು ಸಮಾಜಕ್ಕೆ ಸೀಮಿತವಾಗಿಲ್ಲ. ನಮ್ಮ ನಾಯಕ ಸಮಾಜದ ಕಾರ್ಯಕ್ರಮಗಳಿಗೂ ಅವರು ಬಂದು ಪ್ರೋತ್ಸಾಹವನ್ನು ಕೊಟ್ಟಿದ್ದಾರೆ. ಮತ್ತು ಡಾಕ್ಟರ್ ವಿಜಯ್ ಕುಮಾರ್ ಅವರು ಕೇವಲ ತಮ್ಮ ಸಮಾಜದವ್ರು ಮಾತ್ರ ಕರೀದೆ ನಮ್ಮನ್ನು ಕೂಡ ಈ ಒಂದು ವೇದಿಕೆಗೆ ಕರೆದಿರೋದು ತುಂಬ ಅಭಿನಂದನಾರ್ಹ ಒಂದು ಇದು. ಅವರಿಗೆ ನಮ್ಮ ವೈಯಕ್ತಿಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಯಾವುದೇ ಒಂದು ಸಮುದಾಯ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಮತ್ತು ಎಲ್ಲದರಲ್ಲೂ ಮುಂದುವರಬೇಕು ಅಂದರೆ ಇಂದಿನ ದಿನಗಳಲ್ಲಿ ರಾಜಕೀಯ ಇಚ್ಛಾಶಕ್ತಿ ಭಾಳ ಮುಖ್ಯ. ಆ ರಾಜಕೀಯ ಸ್ಥಾನಮಾನಗಳು ಪಡಿಬೇಕಾದ್ರೆ ಸಂಘಟನೆ ಭಾಳ ಮುಖ್ಯ. ಅದರಲ್ಲೂ ಯುವ ಶಕ್ತಿ ನಮ್ಮ ಡಾಕ್ಟರ್ ವಿಜಯ್ ಕುಮಾರ್ ಅವರಂಥ ಯುವಕರು ಈ ಒಂದು ಸಮಾಜದ ಸಂಘಟನೆಯಲ್ಲಿ ತೊಡಗಿರ್ತಕ್ಕಂಥದ್ದು ತುಂಬ ಅಭಿನಂದನಾರ್ಹ ಕೆಲಸ. ಅವರಿಗೆ ಈ ಒಂದು ಸಂಘಟನೆಯಲ್ಲಿ ಇನ್ನೂ ಹೆಚ್ಚಿನ ರೀತಿ ಯಶಸ್ಸು ಸಿಗಲಿ ಅಂತ ಹೇಳ್ತಾ ನಾನು ಒಂದೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ನಮ್ಮ ನಾಗಲಿಂಗಪ್ಪ ಅವರು ಹೇಳಿದರು, ಎಲ್ಲ
22ನೇ ಜಯಂತಿಯ ದಿವಸ ಈ ಸಂದರ್ಭದಲ್ಲಿ ನಾವು ಅವರನ್ನು ನೆನೆಸ್ಕೊಳ್ಳದೆ ಇದ್ದರೆ ತಪ್ಪಾಗುತ್ತೆ ಅಂತ ಭಾವಿಸ್ತಾ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳೊಂದಿಗೆ ವೇದಿಕೆ ಮೇಲಿರುವಂಥ ನಮ್ಮ ಧರ್ಮಸೇನ ಅವರೇ ಹಾಗೂ ಕಾಯಕ ಸಮಾಜದ ನಾಯಕರೇ, ನಾಗಲಿಂಗಪ್ಪನವರೇ, ಪೂರ್ಣಚಂದ್ರ ಅವರೇ, ಶ್ರೀಮತಿ ಸುಮುಖವಾಗಿ ಪ್ರತಿ ವರ್ಷ ಎಂದಿನಂತೆ ನಮ್ಮ ಧರ್ಮಸೇನ ಸಾಹೇಬರು ಹೇಳಿದ್ರು ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ ಅಂತ. ಇದನ್ನು ಪ್ರತಿ ವರ್ಷ ನಾವು ಈಗಾಗಲೇ ಮಾಡ್ತಾ ಬರ್ತಾ ಇದ್ದೀವಿ. ಜೊತೆಗೆ ಈ ವರ್ಷ ವಿಶೇಷ ಏನಂತ ಅಂದರೆ, ನಾವು ಈ ವೇದಿಕೆ ಮೇಲೆ ಇವತ್ತು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನಮ್ಮ ಸಮಾಜ ಭಾಳ ತುಳಿತಕ್ಕೊಳಗಾಗಿದೆ. ನಾವೀಗ ಆಲ್ರೆಡಿ 2-3 ಸ್ಟೇಟ್ಮೆಂಟ್ ಮಾಡಿ ಎಲ್ಲದಕ್ಕೂ ಸರ್ಕಾರಕ್ಕೆಲ್ಲ ವರದಿ ಕೊಟ್ಟಿದ್ದೀವಿ. ನಮ್ಮ ಸಮಾಜಕ್ಕೆ ನಾನು ಇಲ್ಲಿ ನಮ್ಮ ಹಿರಿಯರಾದ ಕಾಂಗ್ರೆಸ್ ಮುಖಂಡರಿದ್ದಾರೆ, ವೇದಿಕೆ ಮೇಲೆ ಕೆಲವರೆಲ್ಲ ಇದ್ದಾರೆ. ಅವ್ರು ಏನು ಗಮನಕ್ಕೆ ಬರ್ತೀನಿ ಅಂದರೆ ನಮಗೆ ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿದ್ರು. ಈಗ ಜಾತಿ ಗಣತಿ ವರದಿ ಆಲ್ರೆಡಿ ರೆಡಿಯಾಗಿದೆ. 2015ರಲ್ಲಿ ಕಾಂತರಾಜು ಅವರು ಆಯೋಜಿಸಿದಂಥ ಜಾತಿ ಗಣತಿ ವರದಿ ನಮ್ಮ ಹಿಂದುಳಿದ ವರ್ಗ ಆಯೋಗದಂಥ ಜಯಪ್ರಕಾಶ್ ಹೆಗಡೆ ಅವರು ಅದನ್ನು ಸಬ್ಮಿಟ್ ಮಾಡಿದ್ದಾರೆ. ಇದನ್ನು ಸರ್ಕಾರ ಏನಕ್ಕೆ ಅದನ್ನ ಇನ್ನೂ ತಡೆ ಹೊಡ್ತಾ ಇದೆ, ಅದಕ್ಕೆ ಮಾಡೋಕ್ಕೆ ಬಿಡ್ತಾ ಇಲ್ವಾ ಏನು ಅನ್ನೋದು ನಮಗೆ ಭಾಳ ಮುಖ್ಯ. ಯಾಕೆ ಅಂತಂದರೆ ನಮ್ಮಂಥ ಮೈಕ್ರೋಸ್ಕೋಪ್ ನಾವು ತುಂಬ ಹಿಂದುಳಿದಲ್ಲಿ ಹಿಂದುಳಿದಿದ್ದೀವಿ. ಯಾಕೆ ಅಂತಂದರೆ ನಮ್ಮನ್ನ 2ನಲ್ಲಿ ಸೇರಿಸಿರ್ಬೋದು, 2ನಲ್ಲೂ ಕೂಡ ಬಹುಸಂಖ್ಯಾತರಿರೋರು ಹೆಚ್ಚಿನ ರೀತಿಯಲ್ಲಿ 102 ಜಾತಿ ಇದೆ 2ನಲ್ಲಿ. ಅದ್ರ ಮಧ್ಯದಲ್ಲಿ ಫೈಟ್ ಮಾಡಿ ತಗೊಳ್ಳೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಈ ಜನಗಣತಿ ವರದಿ ಬಂದಾಗ ಇದರಲ್ಲಿ ಆಗಿರುವಂಥ ಏರುಪೇರುಗಳನ್ನೆಲ್ಲ ಸರಿಪಡಿಸ್ಬೋದು. ಅದನ್ನು ದಿಟ್ಟತನದಿಂದ, ಯಾಕೆಂದರೆ ಹಿಂದುಳಿದ ವರ್ಗದ ಹರಿಕಾರ ಅಂತ ಇದೇ ಹೆಸರು ತಗೊಂಡಿರುವಂಥ, ಹೈಂದ ನಾಯಕರ ಅಂತ ಹೆಸರು ತಗೊಂಡಿರುವಂಥ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳು ಇದನ್ನು ಅವರು ಬಗೆಹರಿಸ್ತಾರೆ ಅನ್ನೋ ಭರವಸೆ ಕೂಡ ಇದೆ. ನಾನು ಈ ವೇದಿಕೆ ಮೂಲಕ ಆಗ್ರಹಪಡಿಸ್ತಾ ಇರೋದೇನೆಂದರೆ, ನಮ್ಮ ಜಾತಿ ಗಣತಿ ವರದಿನ ಅದನ್ನು ಜಾರಿಗೆ ತರಬೇಕು. ಇಲ್ಲ ಅಂತಾದರೆ ನಮಗೆ ಮುಂದೆ ಕಷ್ಟ ಆಗ್ತದೆ. ಮೈಕ್ರೋಸ್ಕೋಪಲ್ಲಿರುವಂಥ 2A 2Bನಲ್ಲಿರುವಂಥ ಎಲ್ಲ ಹಿಂದುಳಿದ ವರ್ಗದವ್ರಿಗೆ ಅನ್ಯಾಯ ಆಗ್ತದೆ ಅಂತ ನಾನು ಈ ಮೂಲಕ ಮನವಿ ಮಾಡ್ತಾ ಇದ್ದೀನಿ. ತಾವು ಪ್ರತಿನಿಧಿಗಳು ಕಾಂಗ್ರೆಸ್ ಮುಖಂಡರಿದ್ದೀರಾ. ಯಾಕೆ ಅಂತಂದರೆ ನಮ್ಗೆ ಇದನ್ನು ಮಾಡಲಿಲ್ಲ ಅಂತಂದರೆ ಅಂಕಿ ಸಂಖ್ಯೆ ಸಿಗೋದಿಲ್ಲ. ನಾವು ರಾಜ್ಯದಲ್ಲಿ ಹೆಚ್ಚು ಕಮ್ಮಿ 30ರಿಂದ 40 ಲಕ್ಷಕ್ಕೂ ಹೆಚ್ಚು ಜನ ಇದ್ದೀವಿ. ಆದರೆ ನಮಗೆ ರಾಜಕೀಯವಾಗಿ ಯಾವುದೇ ರೀತಿಯಾದ ಸಹಕಾರ ಇಲ್ಲ, ಶೈಕ್ಷಣಿಕವಾಗಿ ಯಾವುದೇ ರೀತಿಯಾದ ನಮಗೆ ಸಪೋರ್ಟ್ ಇಲ್ಲ, ಮತ್ತು ಆರ್ಥಿಕವಾಗಂತೂ ನಾವು ಇಲ್ಲವೇ ಇಲ್ಲ. ನಾವು ಗಾಣಿಗರು ಅಂತ ಅಂದರೆ ಎಣ್ಣೆ ಬೀಜ ತಗೊಂಡು ಅದನ್ನು ಇದನ್ನು ಮಾಡಿ ಗಾಣ ಮಾಡಿ ಎಣ್ಣೆ ತೆಗಿಯೋಂಥವ್ರು. ಅಷ್ಟು ಬಿಟ್ಟರೆ ನಮಗೆ ಉಳೋದಕ್ಕೆ ಭೂಮಿ ಇಲ್ಲ, ದುಡಿಯೋದಕ್ಕೆ ಬಂಡವಾಳ ಇಲ್ಲ, ಬೇರೆ ಬೇರೆ ವೃತ್ತಿಗಳು ಮಾಡೋದಕ್ಕೆ ಬಂಡವಾಳ ಇಲ್ಲ. ಮತ್ತು ಶೈಕ್ಷಣಿಕವಾಗಿ ವಿದ್ಯೆ ಇವಾಗೆಲ್ಲ ಸ್ವಲ್ಪ ಸ್ವಲ್ಪ ಸರ್ಕಾರಿ ಸೌಲಭ್ಯಗಳನ್ನು ಪಡ್ಕೊಂಡು ಈಗೆಲ್ಲ ಅಲ್ಪ ಸ್ವಲ್ಪ ಅಲ್ಲೊಬ್ಬರು ಇಂಜಿನಿಯರ್ ಇಲ್ಲೊಬ್ಬರು ಡಾಕ್ಟರ್ಗಳು ಆ ಥರ ಎಲ್ಲ ಆಗ್ತಾಯಿದ್ದಾರೆ. ಇನ್ನು IAS KAS ಆ ಮಟ್ಟದಲ್ಲಿ ನಮ್ಮವ್ರು ಇಲ್ಲವೇ ಇಲ್ಲ. ಇನ್ನು MLAಗಳಂತೂ ಇಲ್ಲ. ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಸ್ಥಳೀಯ ಸಂಸ್ಥೆಗಳಲ್ಲಿ ಚುನಾವಣಾ ಮೀಸಲಾತಿಗಳಿಗೆ ನಮಗೆ ಪ್ರಾಮುಖ್ಯತೆ ಕೊಡಬೇಕು ಅಂತ ನಾನು ಅದರ ಭಾವಿಸ್ತೀನಿ. ಯಾಕೆ ಅಂತಂದರೆ ಬಹುಸಂಖ್ಯಾತರ ಜೊತೆ ನಾವು ಹೊಡೆದಾಟ ಮಾಡಬೇಕು ಅಂದರೆ ನಾವು ಸಣ್ಣ ಸಮಾಜದವರು ಸಾಧ್ಯನೇ ಇಲ್ಲ. ಯಾತಕ್ಕೆ ಬಹುಸಂಖ್ಯಾತರಾಗಿ ಇರಲ್ಲ, ನಾವು ಒಂದು ಕ್ಷೇತ್ರದಲ್ಲಿ ಬಹುಸಂಖ್ಯಾತರಾಗಿಲ್ಲ, ಹರಿದು ಹಂಚೋಗ್ಬಿಟ್ಟಿದ್ದೀವಿ. ಇಲ್ಲಿ ದಕ್ಷಿಣ ಭಾಗದಲ್ಲಿ, ದಕ್ಷಿಣ ಕರ್ನಾಟಕದಲ್ಲಿ ನಾವು ಸ್ವಲ್ಪ ಮಂಡ್ಯ, ಮೈಸೂರು, ಚಾಮರಾಜನಗರ ಈ ಭಾಗದಲ್ಲಿ ಸ್ವಲ್ಪ ಸ್ವಲ್ಪ ಜನ ಇದ್ದೀವಿ. ಉತ್ತರ ಕರ್ನಾಟಕದಲ್ಲಿದ್ದಾರೆ, ಅವ್ರೇನು ಮಾಡ್ತಾರೆ, ಅವರು ನಾವು ಲಿಂಗಾಯತರು ಅಂತ ಹೇಳ್ತಾರೆ. ಗಾಣರಾಗಿದ್ರು ಕೂಡ ಅವರು ಲಿಂಗಾಯತರು ಅಂತ ಹೇಳ್ತಾರೆ. ಅದೇನಾಗ್ತೈತೆ, ನಮಗೆ 2A ಸೌಲಭ್ಯ ತಗೊಳ್ಳೋದಕ್ಕೋಸ್ಕರ ಲಿಂಗಾಯತರು ಅಂತ ಹೇಳ್ತಾರೆ, ಗಾಣಿಗರು ಅಂತ ಹೇಳ್ತಾರೆ. ಆದರೆ ಜಾತಿ ಅಂತ ಬಂದಾಗ ಲಿಂಗಾಯತರು ಅಂತ ಹೇಳ್ತಾರೆ. ನಮ್ಮ ವನಶ್ರೀ ಮಠದ ಜಗದ್ಗುರು ಶ್ರೀ ಶ್ರೀ ಸ್ವಾಮಿಗಳು ಹೇಳಿದ್ರು, ಈಗ ಮೊನ್ನೆ ತಾನೇ ಇದ್ದಾರಾದ್ರು ಅವ್ರು ಹೇಳಿದರು, ಲಿಂಗಾಯತರು ಗಾಣರಲ್ಲ, ಗಾಣರು ಲಿಂಗಾಯತರಲ್ಲ, ಗಾಣರು ಗಾಣಡ್ರೆ ಅಂತಲೇ ಹೇಳಿದ್ರು. ಆದರೆ ಅಲ್ಲಿ ಬಹುಸಂಖ್ಯಾತರ ಜೊತೆ ಸೇರ್ಕೊಂಡು ವಿಧಿ ಇಲ್ಲದೆ ಅವರು ಲಿಂಗಾಯತರು ಅಂತ ಹೇಳ್ಕೊತಾರೆ. ಹಂಗಾಗಿ ಈ ಮಾಧ್ಯಮದ ಮುಖಾಂತರ ನಾನು ಹೇಳೋಕೆ ಇಷ್ಟಪಡೋದೇನೆಂದರೆ, ಮುಂದಿನ ದಿನಗಳಲ್ಲಿ ನಮ್ಮ ಮಕ್ಕಳಿಗೆ, ನಮ್ಮ ಸಮಾಜಕ್ಕೆ ಸೌಲಭ್ಯ ಸಿಗಬೇಕು ಅಂತ ಅಂದರೆ ನಾವು ಗಾಣಿಗ ಅಂತಲೇ ಬರಬೇಕು, ಯಾವುದೇ ಉಪಜಾತಿಗಳನ್ನು ಬರೆಸ್ಬಾರ್ದು. ಅದನ್ನು ಈ ಮೂಲಕ ನಾನು ಹೇಳ್ತಾ ಇದ್ದೀನಿ. ಜೊತೆಗೆ ಏನಂದರೆ, ದಯಮಾಡಿ ನಮ್ಮ ಪ್ರತಿನಿಧಿಗಳು ಕಾಂಗ್ರೆಸ್ ಹಿರಿಯರಾದಂಥ ಧರ್ಮಸೇನ ಅವರು, ಕಾಂಗ್ರೆಸ್ ಸಮಿತಿಯ ಹಿಂದುಳಿದ ವರ್ಗದ ಅಧ್ಯಕ್ಷರು ಆದಂಥ ಅವ್ರು ಬಂದಿರೋದು ನಮಗೆ ಒಂದು ಬೆಂಬಲ. ನಮ್ಮೆಲ್ಲ ಒಂದು ಕಾರ್ಯಕ್ರಮಕ್ಕೆ ಅವರು ನಮ್ಮ ಬೆನ್ನೆಲುಬಾಗಿರ್ತಾರೆ. ನಾವು ನಮ್ಗೆ ಯಾಕೆಂದರೆ ನಾವು ಒಟ್ಟು ಸಮಾಜ ಕೂಡಿಸ್ಕೊಂಡು ಮಾಡಬೇಕು. ಇವರು ನಾಗಲಿಂಗಪ್ಪ ಅವರು ನಾಯಕ ಸಮಾಜದವ್ರು ಆಗ್ಬೋದು, ರವಿಯವ್ರು ಆಗ್ಬೋದು, ಮತ್ತೊಬ್ಬರದು ಎಲ್ಲ ಸಮಾಜದವ್ರ ಜೊತೆ ಸೇರಿದಾಗ್ಲೇ ನಮಗೆ ನೈತಿಕವಾದ ಬೆಂಬಲ ಸಿಗೋದು. ಕೂಡಿ ಬಾಳಿದರೆ ಸ್ವರ್ಗ ಸುಖ ಅನ್ನೋದು ನನ್ನ ತತ್ವ ಆಧಾರಿತ. ಅದ್ರ ಮುಖಾಂತರ ಹೇಳ್ತಾ ಇದ್ದೀನಿ, ಈ ಸಭೆ ಮುಖಾಂತರ ಒತ್ತಡ ತರ್ತಾ ಇದ್ದೀನಿ. ನಾನು ಸರ್ಕಾರಕ್ಕೆ ಮನವಿ ಕೊಡ್ತಾ ಇದ್ದೀನಿ, ದಯಮಾಡಿ ಇದನ್ನು ಜನಗಣತಿನ ವರದಿನ ಬಿಡುಗಡೆ ಮಾಡಬೇಕು. ಯಾಕೆ ಅಂತಂದರೆ ನಮ್ಮಂತ ಹೇಳ್ದೆ, ಪದೇ ಪದೇ ಹೇಳ್ತೀನಿ ಅನ್ನೋದಕ್ಕಲ್ಲ, ಯಾಕೆಂದರೆ ಅದನ್ನು 8 ವರ್ಷ ಆಯಿತು. ಈಗ ಸಂವಿಧಾನದಲ್ಲಿ ಅಂಬೇಡ್ಕರ್ ಅವರು ಹೇಳೋರೆ, 10 ವರ್ಷಕ್ಕೊಮ್ಮೆ ಆರ್ಥಿಕ, ಸಾಮಾಜಿಕ, ರಾಜಕೀಯವಾಗಿ ಅದನ್ನು ನಾವು ಶೈಕ್ಷಣಿಕವಾಗಿ ಸಮೀಕ್ಷೆ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಆಲ್ರೆಡಿ 10 ವರ್ಷ ಆಯ್ತಾನೆ ಬಂದ್ಬಿಡ್ತೈತೆ. ಅಲ್ಲಿಗೆ ಇದ್ರ ಮಾಡಿದ ಉದ್ದೇಶ ಆದರೆ ಏನು?
ನೂರಾರು ಕೋಟಿ, ಹೆಚ್ಚು ಕಮ್ಮಿ ನೂರಾರು ಕೋಟಿ ಮಾಡಿ ಇವತ್ತೊಂದು ದಿವಸ ಅದನ್ನು ಯಾರೋ ಯಾರೋ ಈಗ ಯಾವುದೇ ಒಂದು ವ್ಯವಸ್ಥೆ ಅಂತ ಅಂದಾಗ ಒಬ್ರಿಗೆ ಅನ್ಯಾಯ ಆಗ್ತದೆ, ಒಬ್ರಿಗೆ ತೊಂದರೆ ಆಗುತ್ತೆ, ಅದನ್ನು ಸರಿಪಡಿಸ್ಕೋಬೋದು. ಹಂಗೆ ಅಂದ್ಬಿಟ್ಟು ಆ ಯೋಜನೆನೇ ಕೈ ಬಿಡೋದು, ಅದನ್ನು ತಡೆ ಒಡ್ಡೋದು, ಎಷ್ಟೇ ಒತ್ತಡ ಬಂದರೂ ಸನ್ಮಾನ್ಯ ಸಿದ್ದರಾಮಯ್ಯನವರು, ಸನ್ಮಾನ್ಯ ಸರ್ಕಾರದವರು ಅದನ್ನು ಯಾವುದನ್ನು ಗಣನೆ ತಗೊಂಡ್ರೆ ಅನ್ಯಾಯ ಆಗಿರೋರಿಗೆ ಸರಿಪಡಿಸಿ ಅಂತ ಹೇಳ್ತಾ ನಾನು ಈ ಮುಖಾಂತರ ಹೇಳೋದೇನೆಂದರೆ, ಅದನ್ನು ಜಾತಿ ಗಣತಿ ವರದಿನ 8 ವರ್ಷಕ್ಕೂ ಹೆಚ್ಚಾಯಿತು, ಅದನ್ನು ಬಿಡುಗಡೆ ಮಾಡಬೇಕು ಅಂತ ಈ ಮೂಲಕ ಆಗ್ರಹ ಪಡಿಸ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ನಮ್ಮ ಸಮಾಜಕ್ಕೆ ಯಾವುದೇ ರೀತಿಯಾದ ಅನ್ಯಾಯ ಆದರೆ ನಾವಂತೂ ಮುಂದೆ ಸುಮ್ಮನೆ ಕೂರೋದಿಲ್ಲ. ನಮ್ಮ ಹಿರಿಯರು ಹೇಳಿದ್ರು, ಪೂರ್ಣಚಂದ್ರ ಅವ್ರು ಹೇಳಿದ್ರು, ನಾವು ಯಾವುದೇ ಹೋರಾಟಕ್ಕೆ ಮುಂದಿನ ಯೋಜನೆಗಳನ್ನೆಲ್ಲ ಹಾಕಬೇಕಾಗುತ್ತೆ. ಅಷ್ಟಕ್ಕೆಲ್ಲ ಅವಕಾಶ ಕೊಡ್ದಂಗೆ ಶಾಂತ ರೀತಿಯಿಂದ ನಮ್ಮ ಸಮಾಜನೂ ಎಲ್ಲರ ಜೊತೆಲೂ ಸಹ ಬಾಳ್ವೆಯೊಂದಿಗೆ ಅವ್ರ ಮಟ್ಟದಲ್ಲಿ, ಆರ್ಥಿಕ ಮಟ್ಟದಲ್ಲಿ ಬೆಳೆಯೋದಕ್ಕೆ ಸಣ್ಣ ಪುಟ್ಟ ಈ ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಅದಕ್ಕೆಲ್ಲ ಮೀಸಲಾತಿ ಕೊಡಬೇಕು ಅಂತ ಈ ಮೂಲಕ ಕೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಮಾಧ್ಯಮ ಮಿತ್ರರು ಇದನ್ನು ಹೆಚ್ಚು ರೀತಿಯಲ್ಲಿ ಜನಗಣತಿ ವರದಿನ ಬಿತ್ತಿಸ್ಬೇಕು ಅಂತ ಕೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
ಮಾತಾಡಿ ವಂದನಾರ್ಪಣೆ ಮಾಡ್ತಾ ಇದ್ದೇನೆ. ನಮ್ಮ ಸಮಾಜದಲ್ಲಿ ತಮ್ಮೆಲ್ಲರಿಗೂ ಮಾಧ್ಯಮದವ್ರಿಗೆ ಗೊತ್ತೇ ಇದೆ, ತುಂಬ ಮೈಕ್ರೋಸ್ಕೋಪಿಕ್ ಜನಾಂಗ ನಮ್ಮದು. ರಾಜಕೀಯದಲ್ಲಂತೂ ಅನಂತ್ ಅವ್ರು ಬಿಟ್ಟರೆ ಮೈಸೂರು ಭಾಗದಲ್ಲಿ ಯಾರೂ ಗುರುತಿಸ್ಕೊಳ್ಳೋಕ್ಕಾಗಿಲ್ಲ. ಅನಂತ್ ಅವ್ರಿಗೆ ಮತ್ತು VR Sudarshan ಅವ್ರಿಗೆ ಮತ್ತು ನಾನು ಕಾಂಗ್ರೆಸ್ಸಲ್ಲಿ ಧರ್ಮಸೇನ್ ಸಾಹೇಬ್ರ ಆಶೀರ್ವಾದದಿಂದ ದುಡಿತಾ ಇದ್ದೀನಿ. ಸರ್ಕಾರದ ಒಂದು ಒತ್ತಾಯ ಮಾಡ್ತಾಯಿದ್ದೀನಿ ಸರ್ಕಾರಕ್ಕೆ. ಧರ್ಮಸೇನ್ ಅವ್ರದ್ದು ಹೆಸರು MPಗಿದೆ, ಚಾಮರಾಜನಗರ ಕ್ಷೇತ್ರಕ್ಕೆ ಅವ್ರದ್ದು KPCC, AICC ವತಿಯಿಂದ ಅವರು ನೇಮೋಗಿದೆ. ಅಂಥವ್ರಾದರೆ ನಮ್ಮ ಸಣ್ಣ ಪುಟ್ಟ ಸಮಾಜಕ್ಕೆ ಅವರು ಗುರುತಿಸ್ತಾರೆ ಅನ್ನೋ ಒಂದು ಒತ್ತಾಸೆಯಿಂದ ನಾನು ಸರ್ಕಾರದ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಹಾಗೂ DK Shivakumar ಸಾಹೇಬರು, ಉಸ್ತುವಾರಿ ಸಚಿವರಾದ SA ಮಹದೇವಪ್ಪರಲ್ಲಿ ಈ ಸಭೆಯ ಮುಖಾಂತರ ನಾನು ಮನವಿ ಮಾಡ್ತಾ ಇದ್ದೇನೆ. VR Sudarshan ಅವ್ರಿಗೆ, ಅನಂತ್ ಅವ್ರಿಗೆ, ಧರ್ಮಸೇನ್ ಸಾಹೇಬ್ರಿಗೆ ಹಾಗೂ ನಮಗೆ ಒಂದು ಸರ್ಕಾರದಲ್ಲಿ ಒಂದು ಉನ್ನತ ಅಧಿಕಾರಿಗಳನ್ನ ಕೊಡಬೇಕು ಅಂತ ಕೇಳ್ತಿದ್ವಿ. ಯಾಕೆಂದರೆ ನಾವೆಲ್ಲ ಕಾಂಗ್ರೆಸ್ಸಲ್ಲಿ ದುಡಿತಾ ಇರೋವಂಥ ವ್ಯಕ್ತಿ, ಯಾರೇ ಆಗಲಿ ದುಡ್ದಂಥವ್ರಿಗೆ ಪ್ರತಿಫಲ ನೀಡಬೇಕು. ಹಾಗಾಗಿ ಅವ್ರನ್ನ ಮಾಧ್ಯಮದ ಮೂಲಕ ನಾನು ವಿಶೇಷವಾಗಿ ಕೋರ್ತೇನೆ. ಯಾಕೆಂದರೆ ಒಂದು ಪ್ರತಿಫಲನ ಸಿಗದೆ ಹೋದರೆ ತುಂಬ ಸಮಾಜಗಳಿಗೆ ಅನ್ಯಾಯ ಆಗುತ್ತೆ, ವ್ಯಕ್ತಿಗಿಂತ ಆ ಸಮಾಜಕ್ಕೆ ಅನ್ಯಾಯ ಆಗುತ್ತೆ. ಯಾವುದೇ ಸಮಾಜಗಳಿಗೂ ಅನ್ಯಾಯ ಆಗಬಾರ್ದು. ಯಾಕೆಂದರೆ ನಾವೆಲ್ಲ ಸಮಾಜದವರು ಸೇರಿ ಒಂದು ಸರ್ಕಾರ ಕಟ್ಟೋಕ್ಕೆ ನಿರಂತರವಾಗಿ ಸಕ್ರಿಯವಾಗಿ ದುಡ್ದಿರ್ತೀವಿ ಅನ್ನೋದನ್ನು ಮರೆದೇನೆ ದಯವಿಟ್ಟು ಸರ್ಕಾರದವರು ಈ ಒಂದು ಮನವಿಯನ್ನು ನಮಗೆ ಪುರಸ್ಕೃತ ಮಾಡಿ ನಮಗೆ ಅಧಿಕಾರಿಗಳನ್ನ ನೀಡಬೇಕು ಅಂತ ಈ ಮೂಲಕ ಒತ್ತಾಯ ಮಾಡಿ ನನ್ನ ಎಲ್ಲ ಗಾಣಿಗ ಸಮಾಜದ ಪದಾಧಿಕಾರಿಗಳಿಗೆ ವಂದನಾರ್ಪಣೆಯನ್ನು ಸಲ್ಲಿಸಿ ನಮ್ಮ ಜೊತೆ ಬಂದಿರುವಂಥ ಎಲ್ಲ ಸಮಾಜದ ಮುಖಂಡರು, ಅಧ್ಯಕ್ಷರುಗಳು, ಪದಾಧಿಕಾರಿಗಳು.